Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು hukspatti ಮತ್ತು ಕಾಜಾಪಟ್ಟಿನ ಇನ್ನೊಂದು ರೀತಿ ಡಿಫ್ರೆಂಟಾಗಿ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆಯೇ ತುಂಬಾ ಫಿನಿಶಿಂಗ್ ಅನ್ನೋದು ನೀಟಾಗಿ ಕೂಡ ಬರುತ್ತೆ. ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ಈ ರೀತಿ ನೀವು hukspatti ಮತ್ತು ಕಾಜಾಪಟ್ಟಿನ ಸ್ಟಿಚ್ ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಬ್ಯೂಟಿಕ್ ಸ್ಟೈಲಲ್ಲಿ ಮಾಡಿರೋ ರೀತಿಯೇ ಕಾಣಿಸುತ್ತೆ. ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನು ಫ್ರಂಟು ಮತ್ತು ಬ್ಯಾಕ್ ಸೈಡ್ ಎರಡೂ ಕೂಡ ಆಲ್ರೆಡಿ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು hukspatti ಕಡೆ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು, ಅದು ಒಂದು ಸಮ ಇಲ್ಲ, ಹಾಗಾಗಿ ಒಂದು ಸಮನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಉಕ್ಸ್ಪಟ್ಟಿಗೆ ಅಂತ ಎಷ್ಟು ಬೇಕು ನೋಡಿದ್ರಲ್ಲ, ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಉಕ್ಸ್ಪಟ್ಟಿಗೆ ಅಂತ ಎಷ್ಟು ಇಂಚ್ ಬೇಕು ಅಷ್ಟು ಇಂಚ್ಗೆ ನೀವು ಬಟ್ಟೆನ ಇಟ್ಕೊಂಡು ನಮ್ಮ ಕಡೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಳಗಡೆ ಬ್ಲೌಸ್ ಒಳಗಡೆ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಈ ಸೈಡು ಕೂಡ ಅಷ್ಟೇ, ಕೆಳಗಡೆನೂ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇನ್ನು ಅರ್ಧ ಒಂದು ಇಂಚ್ವರೆಗೂ ಕೂಡ ಕಟ್ ಮಾಡಿ, ಕಟ್ ಮಾಡಾದಮೇಲೆ ಇದ್ರೂ ಕೂಡ ಅಷ್ಟೇ ಈ ರೀತಿ ಒಳಗಡೆ ಫೋಲ್ಡ್ ಮಾಡಿ. ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಒಳಗಡೆ ಫೋಲ್ಡ್ ಮಾಡಿ. ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇನ್ನು ಸುಮಾರು ರೀತಿ ನಾವು hukspatti ಕಾಜಾಪಟ್ಟಿನ ಸ್ಟಿಚ್ ಮಾಡ್ಬೋದು. ನೀವು ಈ ರೀತಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ, ಇದನ್ನು ಕೂಡ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾಚ್ ಹಾಕೋಬೇಕು ಅಲ್ಲಿ. ಇವಾಗ ಇದಾದಮೇಲೆ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ಅಲ್ಲಿ ಮಡಚಿರೋ ರೀತಿಯೇ ಬರುತ್ತೆ. ಆವಾಗ ನೀವು ಮಡಚಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ ಅಲ್ಲಿ ಬ್ಲೌಸ್ಗೆ ಹೋಗಿ. ಈಗ ಅದ್ರ ಮೇಲ್ಗಡೆ ಫಸ್ಟು ಒಂದು ಹೊಲಿಗೆನ ಹಾಕೊಳ್ಳಿ ಈ ರೀತಿ. ಇವಾಗ ಹೊಲಿಗೆನ ಹಾಕೊಂಡಾದ್ಮೇಲೆ ಅದನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಆಲ್ರೆಡಿ ನಾವು ಮಡಚಿರೋದ್ರಿಂದ ಅದು ಒಳಗಡೆಗೆ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಮಡಚೋದಕ್ಕೂ ಕೂಡ ನಿಮಗೆ ಕಷ್ಟ ಅನಿಸೋದಿಲ್ಲ, ಹಾಗೆಯೇ ನೀಟಾಗಿ ಕೂಡ ಬರುತ್ತೆ. ಈ ರೀತಿ ಮಡಚಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಉಕ್ಸ್ಪಟ್ಟಿ ಕಡೆ ರೆಡಿ ಆಗೇ ಹೋಯಿತು. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಬೇರೆ ಮೆಥಡಲ್ಲೂ ಕೂಡ hukspatti ಮತ್ತು kajapatti ಸ್ಟಿಚ್ ಮಾಡೋದು ತೋರಿಸಿದ್ದೀನಿ. ಈ ಮೆಥಡ್ನಲ್ಲೂ ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ. ಇದನ್ನು ಕೂಡ ಅಷ್ಟೇ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಇವಾಗ kajapatti ಸ್ಟಿಚ್ ಮಾಡ್ಕೊಳ್ಳೋಣ. ಕಾಜಾಪಟ್ಟಿನ ನಿಮಗೆ ರಿಂಗ್ಸ್ ಬೇಕು ಅಂತಂದರೆ ರಿಂಗ್ಸ್ನ ಹಾಕೋಬೋದು, ಇಲ್ಲ ಅಂತಂದರೆ ಇವಾಗ ನಾನು ತೋರಿಸ್ಕೊಡೋ ಅಂಥ ಮೆಥಡ್ನಲ್ಲಿ ಕೂಡ ನೀವು ಕಾಜಾಪಟ್ಟಿನ ಸ್ಟಿಚ್ ಮಾಡ್ಕೋಬೋದು. ರಿಂಗ್ಸ್ ಬೇಕು ಅನ್ನೋರು ರಿಂಗ್ಸ್ನ ಮಾಡ್ಕೋಬೋದು.
ಇವಾಗ ಇದನ್ನು ಕೂಡ ಅಷ್ಟೇ ಫಸ್ಟ್ ಈ ರೀತಿ ಒಂದು ಸಮನಾಗಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಕೊಂಡು ಒಂದು ಇಂಚ್ಗೆ ಬಿಟ್ಟು ನೀವು ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಸ್ಟಿಚ್ ಮಾಡಿ ತೋರಿಸ್ತೀನಿ ಒಳಗಡೆಗೆ ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂತ. ಕೆಳಗಡೆನೂ ಕೂಡ ಅಷ್ಟೇ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚ್ವರೆಗೂ ಕೂಡ ಮಡಚಿ ನೀವು ಈ ರೀತಿ ಫೋಲ್ಡ್ ಮಾಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ರೀತಿ ಬಟ್ಟೆನ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಳಿ. ಮೇಲ್ಗಡೆ ಸೈಡು ಕೂಡ ಅಷ್ಟೇ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಲಾಸ್ಟಲ್ಲಿ ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸ್ಟಿಚಿಂಗ್ ಮಾಡುವಾಗಲೇ ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಈ ಕಡೆ ಬಟ್ಟೆ ಸ್ವಲ್ಪ ಈ ಥರ ಬಂತು ಅಂತ ತಲೆ ಕೆಡಿಸ್ಕೊಬೇಡಿ. ನೋಡಿ, ಈ ರೀತಿ ವಾಪಸ್ ತೆಗೆದಾಗ ಅದು ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಈ ರೀತಿ ವಾಪಸ್ ತೆಗೆದು ಮಡಚಿ ಫೋಲ್ಡ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅದು. ಸೊ ಹಾಗಾಗಿ ಇನ್ನೊಂದು ಹೊಲಿಗೆನ ಹಾಕೋಬಿಡೋಣ, ನಾನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ಒಂದು ಹೊಲಿಗೆನ ಹಾಕ್ದೆ. ಇದಕ್ಕೆ ಎರಡು ಹೊಲಿಗೆನ ಹಾಕ್ಕೊಳ್ಳಿ, ಯಾಕಂದರೆ ಸ್ಟಿಫಾಗಿ ಕೂರಬೇಕಲ್ವ, ಹಾಗಾಗಿ. ಇವಾಗ ನೋಡಿ, ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ರೆಡಿಯಾಗಿ ಹೋಗುತ್ತೆ. ಮಧ್ಯಕ್ಕೆ ಸ್ಟಿಚ್ ಹಾಕೋತಾ ಇದ್ದೀನಿ. ಇದು ನಾನು ಹೊಲಿಗೆನ ಹಾಕ್ತಾ ಇರೋದ್ರಿಂದ ಮಧ್ಯಕ್ಕೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ರಿಂಗ್ಸ್ ಹಾಕ್ತೀರಾ ಅಂತಂತಂದರೆ ನೀವು ಎರ್ಜ್ಗೆ ಸ್ಟಿಚ್ ಮಾಡ್ಕೊಳ್ಳಿ, ಮಧ್ಯೆ ರಿಂಗ್ಸ್ ಬರುತ್ತೆ ಅಲ್ವಾ, ಆವಾಗ ನಿಮಗೆ ಕರೆಕ್ಟ್ ಆಗುತ್ತೆ. ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಇವಾಗ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಎರ್ಜ್ಗೆ ಮತ್ತು ಈ ರೀತಿ ಲಾಸ್ಟ್ಗೆ ಮಾರ್ಕ್ ಮಾಡಿಕೊಂಡು ಮಧ್ಯೆ ಫೋಲ್ಡ್ ಮಾಡಿ ಮಧ್ಯಕ್ಕೂ ಒಂದು ಮಾರ್ಕ್ ಮಾಡಿ, ಇದ್ರ ಎರಡರ ಮಧ್ಯಕ್ಕೆ ಎರಡು ಸೈಡ್ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ, ಇವಾಗ ಪರ್ಫೆಕ್ಟಾಗಿ ಅಳತೆ ಅನ್ನೋದು ನಿಮಗೆ ಸಿಗುತ್ತೆ. ಇವಾಗ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಈ ರೀತಿ ರಫ್ ಮಾಡ್ಕೊಳ್ಳಿ. ಈ ರೀತಿ ರಫ್ ಮಾಡಿಕೊಂಡ್ರೆ ನಿಮಗೆ ಟೈಟಾಗಿ ಕೂರುತ್ತೆ ಹೊಲಿಗೆ ಅನ್ನೋದು. ಈ ಕಡೆ ಸೈಡ್ ಕೂಡ ಅಷ್ಟೇ ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟು ರಫ್ ಮಾಡ್ಕೋಬೇಕು. ಈಗ ರಫ್ ಮಾಡ್ಕೊಂಡಾದಮೇಲೆ ಸೆಕೆಂಡ್ ಸ್ಟಿಚ್ಚು ಹಾಕೋತಾ ಇದ್ದೀವಿ. ಅದೇ ರೀತಿ ರಫ್ ಮಾಡ್ಕೊಳ್ಳಿ ಇದನ್ನು ಕೂಡ. ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದರ ಪಕ್ಕಕ್ಕೆ ಈ ರೀತಿ ರಫ್ ಮಾಡಿಕೊಂಡು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟು ವಿ ಶೇಪ್ ಬರೋ ಥರ ರಫ್ ಮಾಡ್ಕೋಬೇಕು. ಅದು ಶೇಪ್ ಬಂದು ವಿ ಶೇಪ್ ಬರಬೇಕು, ಆ ರೀತಿ ರಫ್ ಮಾಡ್ಕೊಳ್ಳಿ. ಈ ರೀತಿ ರಫ್ ಮಾಡಿಕೊಂಡ್ರೆ ನಿಮಗೆ ಹುಕ್ಸ್ ಹಾಕಿದಾಗ ಟೈಟಾಗಿ ಕುತ್ಕೊಳ್ಳುತ್ತೆ, ಹಾಗೆಯೇ ಅದು ಬಿಚ್ಕೊಳ್ಳೋದಿಲ್ಲ. ನೀವು ಒಂದೊಂದೇ ಹೊಲಿಗೆ ಹಾಕ್ತೀರಾ, ಅದ್ರ ಮೇಲ್ಗಡೆ ಒಂದು ಹೊಲಿಗೆ ಹಾಕ್ತೀರಾ ಅಂದರೂ ಅದು ಅಷ್ಟು ಫಿಟ್ಟಾಗಿ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ರಫ್ ಸ್ಟಿಚ್ನೇ ಹಾಕೊಳ್ಳಿ.
ನೀವು ರಿಂಗ್ಸ್ ಹೊಲಿಯೋಕ್ಕಾಗೋದಿಲ್ಲ ಅಂತನ್ನೋರು ಈ ರೀತಿ ಮೆಥಡ್ನು ಕೂಡ ನೀವು ಫಾಲೋ ಮಾಡಿ ಸ್ಟಿಚ್ನ ಮಾಡ್ಕೋಬೋದು. ಇದು ಕೂಡ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆಯೇ ಸುಮಾರು ಬ್ಲೌಸಸ್ನ ಇದೇ ರೀತಿ ಸ್ಟಿಚ್ ಮಾಡ್ತಾರೆ. ಹಳ್ಳಿ ಕಡೆ ಅಂತೂ ಯಾರೂ ಕೂಡ ವರ್ಕ್ ಬ್ಲೌಸ್ ಅಷ್ಟೇ ರಿಂಗ್ಸ್ ಮಾಡೋದು, ಇನ್ನು ಬೇರೆ ಬ್ಲೌಸ್ಗಳಿಗೆಲ್ಲ ಇದೇ ರೀತಿ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ಈ ಮೆಥಡ್ನ ಒಂದು ಸಲ ಫಾಲೋ ಮಾಡಿ ನೋಡಿ, ತುಂಬಾ ಈಸಿಯಾಗಿ ನೀವು ಕೂಡ hukspatti ಮತ್ತು ಕಾಜಪಟ್ಟಿನ ಸ್ಟಿಚ್ ಮಾಡ್ಕೋಬೋದು. ಇವಾಗ ನೋಡಿ ಪೂರ್ತಿ ಇದು ರೆಡಿ ಆಯಿತು. ಇದು ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಇವಾಗ ನೋಡಿ ಇದು ಪೂರ್ತಿ ರೆಡಿ ಆಯಿತು. ರೆಡಿ ಆದಮೇಲೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಅಂತ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಹಿಂದೆ ಕೂಡ ಅಷ್ಟೇ ಎಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.